ಮೊದಲನಾಗಿ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅಭಿಮಾನಿಗಳ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಇದೆಲ್ಲ ಮಾಡೋದು ಬೇರೆ ಕಡೆ ಎಲ್ಲ ಮಾಧವಣ್ಣ ಹೇಳ್ದಂಗೆ ಹೋಟ್ಲು, ಪಬ್ಬು, ರೆಸಾರ್ಟ್ ಅಲ್ಲೆಲ್ಲ ಮಾಡ್ತಾರೆ. ಅದು ಸುಮ್ಮನೆ ವೇಸ್ಟ್ ಆಫ್ ಇದು. ಮತ್ತು ಇಂಥ ಜಾಗದಲ್ಲಿ ಮಾಡೋದ್ರಿಂದ ದೇವರು ಭಗವಂತ ಅವ್ರಿಗೆ ನಮಗೂ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ಮತ್ತು ಈ ಜಾಗದಲ್ಲಿ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಅಲ್ಲ ಸರ್, ಇಲ್ಲಿ ವಿಶೇಷ ಚೇತನ ಜೊತೆ ಮಕ್ಕಳ ಜೊತೆ ನಾವು ಆಚರಿಸ್ಕೊಳ್ಳೋದು ತುಂಬ ಖುಷಿ ಸರ್ ಅದು. ಅದರಿಂದ ನಾವು ಪ್ರತಿ ವರ್ಷ ಅವ್ರ ಹುಟ್ಟುಹಬ್ಬನ ಸಮಾಜ ಕಾರ್ಯಗಳಲ್ಲಿ, ಆಮೇಲೆ ಇಂದ ವಿಶೇಷ ಚೇತನ ಮಕ್ಕಳ ಜೊತೆಲಿ ನಾವು ವರ್ಷ ವರ್ಷ ಆಚರಣೆ ಮಾಡ್ತೀವಿ ಸರ್ ಅವ್ರದ್ದು.
ಅವ್ರ ಮುಂದಿನ ದಿನಗಳಲ್ಲಿ ತುಂಬ ಇನ್ನೂ ಅಧಿಕಾರಗಳು ಸಿಗಲಿ ಹೆಚ್ಚಿನದಾಗಿ, ಮತ್ತು ಆಯುಷ್ ಆರೋಗ್ಯ ಚೆನ್ನಾಗಿರಲಿ ಅವ್ರಿಗೆ ಅಂತೇಳಿ ಕೇಳ್ಕೊತಾ, ಆಮೇಲೆ ಜೊತೆಗೆ ನಮ್ಮ ಉಸ್ತುವಾರಿ ಮಿನಿಸ್ಟರ್ಗಳಾದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬ್ರ ಅವರ ಆಶೀರ್ವಾದನೂ ಕೂಡ ಅವ್ರ ಮೇಲೆ ಇರೋದ್ರಿಂದ.
ಸರ್, ಇವಾಗ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹಿನಕಲ್ ನಂಜುಂಡಣ್ಣವ್ರಿಗೆ ಸರ್ ನಮ್ಮ ಮುಂದಿನ ದಿನಗಳ ಯಾವ್ದಾರ ಒಂದು ಅಧಿಕಾರ ಸಿಗಲಿ ಅಂತ ನಮ್ಮೆಲ್ಲರೂ ಆಸೆ ಸರ್, ನಮ್ಮೆಲ್ಲ ಸಂಘದಿಂದ ಸರ್ ಅದು.
ಅಧಿಕಾರ ಅನ್ನೋದು ರಾಜಕೀಯವಾಗಿ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಅವರು ಹೋಗ್ಬೇಕು ಅನ್ನೋದು ನಮ್ಮ ಆಸೆ ಇದೆ.
ಸೊ ಈ ಸಂಸ್ಥೆ ಹೇಳಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ, ಓನರ್ಗೂ ಹೇಳಿದ್ದೀನಿ, ಏನಾರು ನಮ್ಮ ಕೈಲಾದಷ್ಟು ಮಾಡ್ತೀವಿ, ಸಂಸ್ಥೆಯಿಂದ ಸರ್ಕಾರದಿಂದನೂ ಕೂಡ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ ನಾನು. ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡೋಣ. ಅಭಿಮಾನಿ ಸಾಹೇಬ್ರ ಅಭಿಮಾನಿ ಬಳಗದಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ತೀವಿ.
ತುಂಬ ಖುಷಿಯಾಗುತ್ತೆ. ಇವತ್ತು ಇದನ್ನು ಕಳೆದ ಬಾರಿನೂ ಕೂಡ ಇದೇ ಜಾಗದಲ್ಲಿ ನಾವು ಇವತ್ತು ನಮ್ಮ ರಾಜ್ಯಾಧ್ಯಕ್ಷ ಅಂತ ಹಿನಕಲ್ ನಂಜುಂಡಣ್ಣವ್ರನ್ನ ಬರ್ತಡೇ ಏನಿದೆ ಅದನ್ನು ವಿಶೇಷವಾಗಿ ಮಾಡಬೇಕು ಅಂತೇಳಿ ಮಾಡಿದ್ವಿ. ಈ ವರ್ಷನೂ ಕೂಡ ನಾವು ವಿಶೇಷವಾಗಿ ಮಾಡಬೇಕು ಅಂತೇಳಿ ಇವತ್ತು ಈ ಒಂದು ಜಾಗದಲ್ಲಿ, ಒಂದು ವಿಶೇಷವಾದಂಥ ಜಾಗದಲ್ಲಿ ನಾವು ಅವರ ಬರ್ತಡೇನ ಆಚರಣೆ ಮಾಡಿ ಅವ್ರ ಮುಂದಿನ ದಿನಗಳಲ್ಲಿ ತುಂಬ ಇನ್ನೂ ಅಧಿಕಾರಗಳು ಸಿಗಲಿ ಹೆಚ್ಚಿನದಾಗಿ, ಮತ್ತು ಆಯುಷ್ ಆರೋಗ್ಯ ಚೆನ್ನಾಗಿರಲಿ ಅವ್ರಿಗೆ ಅಂತೇಳಿ ಕೇಳ್ಕೊತಾ, ಆಮೇಲೆ ಜೊತೆಗೆ ನಮ್ಮ ಉಸ್ತುವಾರಿ ಮಿನಿಸ್ಟರ್ಗಳಾದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬ್ರ ಅವರ ಆಶೀರ್ವಾದನೂ ಕೂಡ ಅವ್ರ ಮೇಲೆ ಇರೋದ್ರಿಂದ ಈಗ ನಮ್ಮ ಎಲ್ಲರಿಗೂ ಕೂಡ ಅವರ ಹಿಂದೆ ನಾವು ಕೂಡ ಇದ್ದೀವಿ. ಹಾಗಾಗಿ ಅವ್ರ ಹಿಂದೆ ನಾವಿರೋದ್ರಿಂದ ನಮಗೂ ಕೂಡ ಅನುಕೂಲ ಆಗುತ್ತೆ. ನಾವು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಜೊತೆಗೆ ಸೇರಿ ಇವತ್ತು ಬರ್ತ್ಡೇನ ಆಚರಣೆ ಮಾಡ್ತಾ ಇದ್ದೀವಿ. ಅಧಿಕಾರ ಅನ್ನೋ ಒಂದು ರಾಜಕೀಯವಾಗಿ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಅವರು ಹೋಗಬೇಕು ಅನ್ನೋದು ನಮ್ಮ ಆಸೆ ಇದೆ. ಈಗ ಸ್ಥಳೀಯ ಚುನಾವಣೆಗಳಿರ್ಬೋದು ಬರ್ತಾ ಇದೆ, ಆ ನಿಟ್ಟಿನಲ್ಲಿ ಅವ್ರಿಗೂ ಒಂದು ಅವಕಾಶ ಸಿಕ್ಕಿ ಅವರು ಒಂದು ದೊಡ್ಡ ಮಟ್ಟದಲ್ಲಿ ಹೋದರೆ ನಮ್ಮಂಥವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ನಮಗೊಂದು ಭಾವನೆ. ಆ ಒಂದು ನಿಟ್ಟಿನಲ್ಲಿ ಅವರಿಗೆ ಇವತ್ತು ಅವರಿಗೆ ಹಾರೈಸೋದೇನು ಅಂದರೆ ಅದೊಂದು ಯಶಸ್ವಿಯಾಗಿ ಅವ್ರಿಗೆ ಕಾರ್ಯ ಆಗಲಿ ಅನ್ನೋದು ನಮ್ಮೊಂದು ಅಭಿಲಾಷೆ.
ಅಲ್ಲ ಸರ್, ಇಲ್ಲಿ ವಿಶೇಷ ಚೇತನ ಜೊತೆ ಮಕ್ಕಳ ಜೊತೆ ನಾವು ಆಚರಿಸ್ಕೊಳ್ಳೋದು ತುಂಬ ಖುಷಿ ಸರ್ ಅದು. ಅದರಿಂದ ನಾವು ಪ್ರತಿ ವರ್ಷ ಅವ್ರದ್ದು ಹುಟ್ಟುಹಬ್ಬನ ಸಮಾಜ ಕಾರ್ಯಗಳಲ್ಲಿ, ಆಮೇಲೆ ಇಂದ ವಿಶೇಷ ಚೇತನ ಮಕ್ಕಳ ಜೊತೆಲಿ ನಾವು ವರ್ಷ ವರ್ಷ ಆಚರಣೆ ಮಾಡ್ತೀವಿ ಸರ್ ಅವ್ರದ್ದು. ಸರ್, ಇವ್ಗ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹಿನಕಲ್ ನಂಜುಂಡಣ್ಣವ್ರಿಗೆ ಸರ್ ನಮ್ಮ ಮುಂದಿನ ದಿನಗಳ ಯಾವ್ದಾರ ಒಂದು ಅಧಿಕಾರ ಸಿಗಲಿ ಅಂತ ನಮ್ಮೆಲ್ಲರೂ ಆಸೆ ಸರ್, ನಮ್ಮೆಲ್ಲ ಸಂಘದಿಂದ ಸರ್ ಅದು. ಖಂಡಿತ ಸರ್, ಇವ್ರು ಏನು ಮಾಡ್ತಾ ಇದ್ದಾರೆ ಸರ್, ಈಗ ಸಾಮಾಜಿಕ ಕಾರ್ಯಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅದೇ ಥರ ಬೇರೆಯವರೆಲ್ಲ ಬರ್ತಾರೆ, ಬೇರೆ ಕಡೆ ಎಲ್ಲೆಲ್ಲ ಹೋಗಿ ಮಾಡ್ತಾರೆ. ಈಗ ಅಲ್ಲಿ ಹೋಗಿ ಪಬ್ಬಲ್ಲಿ ಬಾರಲ್ಲಿ ಎಲ್ಲೆಲ್ಲ ಮಾಡ್ತಾರೆ. ಅದ್ರ ಬದಲು ಇಲ್ಲಿ ಇಂಥ ಸ್ಥಳಗಳಲ್ಲಿ ಮಾಡಲಿ ಅಂತ ನಮ್ಮ ಆಸೆ ಸರ್ ಅದು.
ವಿಶೇಷ ಮಕ್ಕಳ ಜೊತೆ ಮಾಡಲಿ ಅಂತ ನಮ್ಮ ಆಸೆ ಸರ್. ಅದು ತುಂಬ ಜನ ಅಲ್ಲೇ ಮಾಡ್ತಾರೆ ಸರ್. ಅದ್ರ ಬದಲು ಇಲ್ಲಿ ಬಂದು ಡೈಲಿ ಒಂದಿನ 1 ಅವರ್ ಬಂದು ಇಲ್ಲಿ ಬಂದು ಮಾಡಿದ್ರೆ ಆಗುತ್ತೆ ಸರ್. ಅವ್ರು ಎಲ್ಲೋ 1 ಲಕ್ಷ 2 ಲಕ್ಷ ಎಲ್ಲ ಖರ್ಚು ಮಾಡ್ತಾರೆ. ಇಲ್ಲಿ ಡೈಲಿ ಒಂದು 10,000 ಖರ್ಚು ಮಾಡಿದ್ರೆ ಆಯಿತು. ಅವರು ಬಂದು ಮಕ್ಳಿಗೂ ಅನುಕೂಲ ಆಗುತ್ತೆ, ನಮ್ಮ ಅವ್ರಿಗೂ ಹೆಸರು ಬಂದಂಗೆ ಆಗುತ್ತೆ ಸರ್. ಅದು ಸರ್ ಖಂಡಿತ ಸಿಗುತ್ತೆ ಸರ್. ಈಗ ನಾವು ಪ್ರಯತ್ನ ಮಾಡ್ತೀವಿ ಸರ್. ಅದು ಖಂಡಿತ ಪ್ರಯತ್ನ ಮಾಡಬೇಕು ಸರ್. ಪ್ರಯತ್ನ ಮಾಡಿ ಬಿಟ್ಬಿಟ್ರೆ ಆಗಲ್ಲ ಸರ್. ಅದು ಪ್ರಯತ್ನ ಮಾಡ್ತೀವಿ. ನಮ್ಮ ಮುಂದೆ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರೆ, ಮಹದೇವಪ್ಪ ಸಾಹೇಬ್ರು, ಸುನೀಲ್ ಬಾಸ್ ಇದ್ದಾರೆ ಸರ್, ಯತೀಂದ್ರಣ್ಣವ್ರು ಇದ್ದಾರೆ ಸರ್. ಅವ್ರಿಗೆ ನಮ್ಗೆ ಅಧಿಕಾರ ಸಿಕ್ಕುತ್ತೆ ಅಂತ ನಮ್ಗೆ ನಂಬಿಕೆ ಇದೆ ಸರ್. ನಾವು ಪಕ್ಷಕ್ಕೋಸ್ಕರ ದುಡಿತಿರ್ತೀವಿ ಸರ್. ಯಾವಾಗೂ ಪಕ್ಷಕ್ಕೆ ನಾವು ಕಾಂಗ್ರೆಸ್ ಪರವಾಗಿ ಇರ್ತೀವಿ ಸರ್. ಅದು
ಮತ್ತು ಇಲ್ಲಿ ಮಾಡ್ತಾವ್ರಲ್ಲ, ಅದಕ್ಕೆ ತುಂಬ ಅಂತೂ ನಮ್ಮ ಹೆಣ್ಮಕ್ಳು ನೀವು ಇಬ್ಬರಲ್ಲಿ ಬಂದಿದ್ದೀವಿ ಇವತ್ತು. ತುಂಬ ಬರಬೇಕಾಗಿತ್ತು, ಬರಲಿಲ್ಲ. ಆದರೂ ನಮಗಂತೂ ತುಂಬ ಅಷ್ಟೊಂದು ಖುಷಿಯಾಗಿದೆ ಸರ್. ಅಷ್ಟಿಷ್ಟಲ್ಲ ಮಾತ್ರ. ಹೌದು, ಮಾತೃ ಹೃದಯ ಸರ್. ನಮ್ಗೆ ಹೆಣ್ಮಕ್ಳದ್ದು ಏನೇ ಆದ್ರೂ ಮಕ್ಳದ್ದು ಮಾತೃ ಹೃದಯ ತಾನೇ. ತುಂಬ ಖುಷಿಯಾಗುತ್ತೆ ನೋಡಿದ್ರೆ. ಅಷ್ಟು ಇಲ್ಲಿ ಬಂದ್ವಲ್ಲ ಸರ್, ಕರೆದ್ರೆಲ್ಲ ನಮ್ಮ ಬರ್ತವರು ಉಪಾಧ್ಯಕ್ಷರು. ಅದಕ್ಕೆ ನಮಗೆ ಈ ರಾಜ್ಯಾಧ್ಯಕ್ಷರದ್ದು ಇವತ್ತು ಹುಟ್ಟಿದಬ್ಬ ದಿನ ಐತೆ, ಬನ್ನಿ ಮೇಡಮ್ ಅಂತ ಕರೆದ್ರಲ್ಲ, ಅದಕ್ಕೆ ಸಂತೋಷದಿಂದ ಈ ಮಕ್ಳ ಹತ್ರ ನಾವು ಸಂತೋಷವಾಗಿ ಇವತ್ತು ಊಟ ಕೊಟ್ಟು ಮತ್ತು ಮಾತೃತಾಯಿ ಅಂದರೆ ಅಷ್ಟು ಇದು ಗೌರವ ಇದೆ ಸರ್ ನಮಗೆ. ಆ ಗೌರವದಲ್ಲಿ ಕರೆದ್ರಲ್ಲ ಅಂದ್ಬಿಟ್ಟು ಬಂದು ಈ ಮಾತೃತಾಯಿಲಿ ಬಂದು ನಾವು ನವಚೇತನ ಮಕ್ಳ ಹತ್ರ ನಾವು ಅನ್ನ ಹಾಕಿದ್ವಲ್ಲ ಸರ್, ಅದೇ ನಮ್ಗೆ ಸಂತೋಷ ಸರ್. ಹೌದು ಸರ್, ಅದು ತುಂಬ ಬೆರಿಬೇಕು ಸರ್. ಇನ್ನು ಬಂದು ಹೆಣ್ಮಕ್ಳೆಲ್ಲ ಇಂಥವು ಬಂದು ಬೆರೆದ್ರೆ ನಮಗೆ ಮಾತೃ ಹೃದಯ ಏನು ಅಂತ ಅರ್ಥ ಆಗುತ್ತೆ ಸರ್ ಇವತ್ತು ಸರ್. ತುಂಬ ಖುಷಿ ಆಗುತ್ತೆ. ಅವರಂತೂ ಇನ್ನೂ ಉನ್ನತ ಮಕ್ಕಳು ಉನ್ನತ ಮಟ್ಟಕ್ಕೆ ಬೆಳಿಬೇಕು ಸರ್ ಅವರು.
ಮೊದಲನಾಗಿ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅಭಿಮಾನಿಗಳ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕೆಂದರೆ ಇದೆಲ್ಲ ಮಾಡೋದು ಬೇರೆ ಕಡೆ ಎಲ್ಲ ಮಾಧವಣ್ಣ ಹೇಳ್ದಂಗೆ ಹೋಟ್ಲು, ಪಬ್ಬು, ರೆಸಾರ್ಟಲ್ಲೆಲ್ಲ ಮಾಡ್ತಾರೆ. ಅದು ಸುಮ್ಮನೆ ವೇಸ್ಟು, ವೇಸ್ಟ್ ಆಫ್ ಇದು. ಮತ್ತು ಇಂಥ ಜಾಗದಲ್ಲಿ ಮಾಡೋದ್ರಿಂದ ದೇವರು ಭಗವಂತ ಅವ್ರಿಗೆ ನಮಗೂ ಒಳ್ಳೇದಾಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ಮತ್ತು ಈ ಜಾಗದಲ್ಲಿ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಸಂಕಟ ಬರ್ತದೆ. ಮತ್ತು ಯಾಕೆ ಹಿಂಗೆ ಭಗವಂತ ಈ ಥರ ಎಲ್ಲ ಮಾಡಿದನು ಪಾಪ ಅಂತ ತುಂಬ ಸಂಕಟ ಆಗುತ್ತೆ ಇದೆಲ್ಲ ನೋಡಿದ್ರೆ. ಸೊ ಈ ಸಂಸ್ಥೆ ಹೇಳಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ, ಓನರ್ಗೂ ಹೇಳಿದ್ದೀನಿ, ಏನಾರು ನಮ್ಮ ಕೈಲಾದಷ್ಟು ಮಾಡ್ತೀವಿ, ಸಂಸ್ಥೆಯಿಂದ ಸರ್ಕಾರದಿಂದನೂ ಕೂಡ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ ನಾನು. ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೆ ಅಷ್ಟು ಮಾಡೋಣ. ಅಭಿಮಾನಿ ಸಾಹೇಬ್ರು ಅಭಿಮಾನಿ ಬಳಗದಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ತೀವಿ ಅಷ್ಟೇ. ಅಯ್ಯೋ, ಮಾದೇವಪ್ಪ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇಬ್ಬರು ಅವರೇ, ಅವ್ರು ಏನು ಹೇಳ್ತಾರೆ ಅದಕ್ಕೆ ಬದ್ಧ ಅಷ್ಟೇ. ನಿರೀಕ್ಷೆ ಇದೆ, ಕೊಡ್ತೀರ ಅಂತ ಅಂದ್ಕೊಂಡಿದ್ದೀನಿ, ಕೊಡ್ತಾರೆ ಅಂದ್ಕೊಂಡಿದ್ದೀನಿ. ಸಾಹೇಬರು ಮತ್ತು ಮಾದೇವಪ್ಪ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಇಬ್ಬರು ಮಾತಾಡ್ಕೊಂಡು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಸುನಿಲ್ ಬೋಸಣ್ಣ, ಯತೀಂದ್ರಣ್ಣ ಇಬ್ಬರೂ ಮಾತಾಡ್ತಾರೆ. ಅವರಿಬ್ಬರು ಸೇರ್ಕೊಂಡು ಸುನಿಲ್ ಬೋಸಣ್ಣ, ಯತೀಂದ್ರಣ್ಣ ಏನು ಫೈನಲ್ ಅಂತಾರೆ ಅದೇ ಫೈನಲ್ಲು. ನೀವು ಭಗವಂತ ಏನು ಮಾಡ್ತಾನೆ ಅದು ಮಾಡಲಿ. ಏನೋ ಒಂದು ಅಧಿಕಾರ ಮುಂದೆ ಸಿಗುತ್ತಂತ ಅನ್ಕೊಂಡಿದ್ದೀನಿ. ಅದ್ರ ರಾಜಕೀಯ ಅಧಿಕಾರವಾಗಿ ಸಿಗಲಿ ಅಂತ ಅನ್ಕೊಂಡಿದ್ದೀನಿ. ಪ್ರಯತ್ನ ಪಡ್ತೀನಿ ಸರ್. ಅದೇ ನನ್ನ ಅನಿಸಿಕೆ ಅಂತಂದರೆ ಯುವಕರಿಗೆ ಮುಂದೆ ದೊಡ್ಡವ್ರಿಗೂ ಅಷ್ಟೇ, ಸೀನಿಯರ್ಗೂ ಅಷ್ಟೇ, ಜೂನಿಯರ್ಗೂ ಅಷ್ಟೇ, ಯುವಕರಿಗೆ ಆ ಥರ ಎಲ್ಲ ಹೋಟ್ಲಲ್ಲಿ, ಆ ಥರ ರೆಸಾರ್ಟಲ್ಲಿ, ರೆಸ್ಟೋರೆಂಟಲ್ಲಿ ಮಾಡೋ ಬದಲು ಈ ಥರದ್ದು ಅಂಧ ಮಕ್ಳುಗಳು, ಹ್ಯಾಂಡಿಕ್ಯಾಪ್ಟ್ಗಳು ಮತ್ತು ಅನಾಥಾಶ್ರಮ, ವೃದ್ಧಾಶ್ರಮಗಳು ಈ ಥರದ್ರಲ್ಲಿ ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ನಮ್ಗೂ ಒಳ್ಳೇದಾಗುತ್ತೆ, ಭಗವಂತನ ಒಳ್ಳೇದು ಮಾಡ್ತಾನೆ, ನಮಗೂ ತೃಪ್ತಿ ಆಗುತ್ತೆ. ನಮ್ಮ ಬರ್ತಡೇ ಇಂಥ ಜಾಗದಲ್ಲಿ ಮಾಡಿದ್ದೀವಿ, ಮಕ್ಳುಗಳ ಜೊತೆ ಮಾಡಿದ್ದೀವಿ ಅಂತ ನಮಗೂ ತೃಪ್ತಿ ಆಗುತ್ತೆ ಸರ್. ಆ ಥರ ನಮಗೂ ತುಂಬ ಆಸೆ ಆಗುತ್ತೆ. ಅದ್ರಲ್ಲಿ ನಾವು ಅವ್ರಿಗೆ, ಯುವಕರಿಗೂ ಮತ್ತು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ.